ಇದು ಏನು ಸ್ವರ, ಏನು ರಾಗ, ಏನು ಲಯ, ಏನು ತಾಳ, ಅಯ್ಯಪ್ಪೋ. ಮಾಸ್ತರ ಎಟ್ನೇ ಪತ್ತಿಗಿರಿ ಹಚ್ಚಿ ಹಾಡ್ಲು ಯಪ್ಪ ಈಕಿ. ಅರಿಶಿನ ನಾಲ್ಕು ಬಣ್ಣಕ್ಕೆ ಹಚ್ಚಿ ಹಾಡ್ಯಾಳ. ಈಕಿ ಕೈಯಾಗ ಸಂಗೀತಗಾರ ಸಿಕ್ಕ ಹೊಕ್ಕಕ್ಕ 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 ಹೊಕ್ಕಕ್ಕ. ಅಯ್ಯಪ್ಪು ಹಾಡು, ಎಲ್ರ ನಸುಕಿನ್ಯಾಗ ಮಠದಾಗ ಹಚ್ಬೇಕು. ಅಯ್ಯಪ್ಪು ಹಾಡು, ನಾವಳೆ ಬನ್ಯವ ಕನ್ಯಾ ನೋಡಕ್ ರಾಂಡಿ, ನಾ ಬರ್ಬಾರ್ದಾಗಿತ್ತವ ಹಲಕಟ್ ರಾಂಡಿ, ನಾವಳೆ ಬನ್ಯವ ಸನಿ ಲಿಯೋನ, ನಾ ಬರ್ಬಾರ್ದಾಗಿತ್ತವ ಮಿಯಾ ಖಲೀಫಾ. ಗಪ್, ಇನ್ನೊಂದ್ ಹೆಸರು ಹೇಳ್ತಾನೆ ಗಪ್. ಇನ್ನೊಂದ್ ಹೆಸರು ಹೇಳೇನ? ನಾ ಬರ್ಬಾರ್ದಾಗಿತ್ತು ಯಪ್ಪ ಜಾನಿ ಸಿನ್ಸಾ.
ನೋಡ್ ಬಾಬಾ, ನಮ್ ಪೋರಿ ಯಾನ್ ಕೇಳುದೈತಿ ಕೇಳಿ ಬಾಬಾ.
ಹಾ, ನಾ ಎಲ್ಲ ಕೇಳ್ತಾನೆ, ಸುಮ್ಕೊಂಡ್ರಿ ನೀ. ಹಾ, तुझं नाव काय बाई?
राधा लक्ष्मण शिंदे.
शाळा कितवी झाली बाई?
सातवी.
गाणं म्हणलं येतंय का?
हो, येते की.
ಗೋಪ್ಯ ಹಾಡ್ತಾಳತ್ತು.
ಹಾಡ್ತಾಳಂತ?
ಹ್ಞೂ.
ಆಕಿ ತಿಂಡಿದ್ರ ನನ್ನಂಗ ಹಾಡಂತ ಹೇಳ.
ಏ, ತಿಂಡಿ ಪಂಡಿ ಏನು ಬ್ಯಾಡಿಲ್ಲಿ, ಸುಮ್ಮ ಒಂದು ಫಸ್ಟ್ ಕ್ಲಾಸ್ ಭಕ್ತಿಗೀತೆ ಹಾಡ್ಸೋಣತ್ತ. ಹಾಡಿಸ್ತೇನೆ ಗಪ್ನ. ರಾಧಾಬಾಯಿ, एक चांगलं भक्तिगीते, ती पण माझ्यावर म्हण, माझ्यावर.
तुझ्यावर?
हा.
म्हणतो म्हणतो.
म्हण म्हण म्हण.
मला बघायला आलंय ग, मला आता आलंय ग. मला बघायला आलंय ग, मला आता आलंय ग. काळा तोंड लई लांड, मला काही भगतय फाड्या. काळा तोंड लई लांड, मला काही भगतय फाड्या. इथं उठून जायशील का, नाहीतर चप्पल पाहिजेल का? इथं उठून जायशील का, नाहीतर चप्पल पाहिजेल का?
तुझ्या आईला तुझ्या, कसला गाणं हे? ಬಿಟ್ಟು ಹೋದ್ರೆ ಯಾನ್ ಮಾಡುದು?
ಅಯ್ಯಪ್ಪು ಹಾಡು, ಇಂತಾಕ್ ನೀನು ಬಿಟ್ಟು ಹೋಗ್ತೀವೋ ಮಾರಾಯ. ಅಯ್ಯಪ್ಪು, ಏನು ಹಾಡಪ್ಪ ಇದು? ಏನು ಸ್ವರ, ಏನು ರಾಗ, ಏನು ಲಯ, ಏನು ತಾಳ, ಅಯ್ಯಪ್ಪು. ಮಾಸ್ತರ ಎಟ್ನೇ ಪತ್ತಿಗಿರಿ ಹಚ್ಚಿ ಹಾಡ್ಲು ಯಪ್ಪ ಈಕಿ. ಅರಿಶಿನ ನಾಲ್ಕು ಬಣ್ಣಕ್ಕೆ ಹಚ್ಚಿ ಹಾಡ್ಯಾಳ. ಈಕಿ ಕೈಯಾಗ ಸಂಗೀತಗಾರ ಸಿಕ್ಕ ಹೊಕ್ಕಕ್ಕ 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 ಹೊಕ್ಕಕ್ಕ. ಅಯ್ಯಪ್ಪು ಹಾಡು, ಎಲ್ರ ನಸುಕಿನ್ಯಾಗ ಮಠದಾಗ ಹಚ್ಬೇಕು. ಅಯ್ಯಪ್ಪು ಹಾಡು, ನಾವಳೆ ಬನ್ಯವ ಕನ್ಯಾ ನೋಡಕ್ ರಾಂಡಿ, ನಾ ಬರ್ಬಾರ್ದಾಗಿತ್ತವ ಹಲಕಟ್ ರಾಂಡಿ, ನಾವಳೆ ಬನ್ಯವ ಸನಿ ಲಿಯೋನ, ನಾ ಬರ್ಬಾರ್ದಾಗಿತ್ತವ ಮಿಯಾ ಖಲೀಫಾ.
ಗಪ್, ಇನ್ನೊಂದ್ ಹೆಸರು ಹೇಳ್ತಾನೆ ಗಪ್. ಇನ್ನೊಂದ್ ಹೆಸರು ಹೇಳೇನ? ನಾ ಬರ್ಬಾರ್ದಾಗಿತ್ತು ಯಪ್ಪ ಜಾನಿ ಸಿನ್ಸಾ.
ಕಾಶಿನಾಥ.
ವಾವ್.
ಏನತ್ರ ಹಾಡ್ಲಾತಿದಳಾಕಿ?
ಏ, ಏನೂ ಇಲ್ಲ, ಆಕಿಗೂ ನಿನಗತ್ಲೆ ಸ್ವಂತ ಸಾಹಿತ್ಯ ಬರೆದು ನಿನ್ನ ವರ್ಣನೆ ಮಾಡಿ ನಿನ್ನ ಮೇಲೆ ಹಾಡ್ಲಾತ್ತಳ ಆಕಿನು.
ಮತ್ತ ಒಳಗೊಮ್ಮೆ ಚಪ್ಪಲಾದ ಓದ್ತಿದಳದ.
ಅದ ಅಂದ್ರ ಆಕಿ ಚಪ್ಪಲ್ದಾಗ ಒಂದು ಚಂದನ ಪಣತಿ ಇಟ್ಟು ಆರತಿ ಮಾಡಿ ನಿನ್ನ ಒಳಗ್ ಕರ್ಕೊಳಕಿ.
ಹಾ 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 ಹಾ.
ಯಾಕೈತೇನ?
ಯಾಕ?
ಯಾಕಂದ್ರೆ ನೀನ್ ನೋಡಕ್ ಅಗ್ದಿ ಕೆಪ್ಪಾಗ ಸೂಪರ್ ಹಿಟ್ ಶಿವರಾಜ್ ಕುಮಾರ್ ಗತ್ಲಿದಿಲ್ಲ. ಅದಕ್ಕೆ ಎಲ್ರಿ ನೀ ಹಾದ್ಯಾಗ ಬರತ್ತೆ ನಿದ್ರಕತ್ತ ಸಂಶಯ ಆಕಿಗೆ.
ಹಾ ಹಾ
ಅದಕ್ಕ ಆಕಿ ನಿನ್ನ ಮುಂದೆ ನಿಂದ್ರಿಸಿ ಚಪ್ಪಲ್ದಾಗ ಒಂದು ಪಣತಿ ಇಟ್ಟು ಆರತಿ ಮಾಡಾಕಿ.
ಹಾ. ಮಾಡ್ಲಿ ಮಾಡ್ಲಿ ಮಾಡ್ಲಿ.
ಹಾ ಹಾ.
ಅಂದ್ರ ಮಹಾರಾಷ್ಟ್ರದ ಪದ್ಧತಿ ಏನಿದೆ?
ಮೊದಲೇ ನಿಂತಿದ್ದಿಲ್ಲಪ್ಪ, ಈ ಕಡೆ ಈ ಕಡೆ ಚಾಲೂ ಮಾಡ್ದಂಗ ಕಾಣ್ತಾರ.
2025.
ಹಾ, 25ರಿಂದ. ಹಾ, जाऊ दे सोड. राधाबाई, पोरगा तुला पटला का? लगीन करून घेशील का? बघ बघ, नीट बघ.
जा, असलं काळं तोंडाला कोण करून घेते? जा, मी करून घेत नाही.
ಗೋಪಿನಾಥ್ ಅವ್ರ, ನಿಮ್ಮನ್ನ ಮಾಡ್ಕೊಳಕ್ ವಲ್ಲತ್ತಕ್ಕಿ. ನೀ ಫಸ್ಟ್ನೇ ಬಾಲಿಗೆ ಔಟ್. ಈಗ ನಾ ನೋಡು, ಒನ್ ಡೌನ್ ವಿರಾಟ್ ಕೊಹ್ಲಿ. ಬರೇ ಸಿಕ್ಸಾ ಪೋರ, ಸಿಕ್ಸಾ ಪೋರ. ಬರೇ ಒಂದಿನ ಒಂದ್ ಈಟ್ ಸರದಿತ್ತು ನೋಡದ್ರ ಆಟ ನೀ. ಈ ಸಲ ಕಪ್ ಹಾಕಿದ್ ಕರೆ ಏನ್ ಮಾಡೋದಪ್ಪ, ಹೋಲ್ ಬಿಡು. ಹೊಟ್ಟೆಗೆ ಸಂಕಟ ಆಗೈತೆ ಅಂತ ಹೇಳಿದ್ರೆ. ಆ ರಾಧಾಬಾಯಿ, मला तर करून घे ग सोनी.
काय म्हटलं रे डब्या? तुझ्या आईला तुला करून घेऊ का?
ಹಾಗ ಈಗ ಗೋಪಿನಾಥ, ನೀ ಔಟ್ ಆಗಿದ್ದೆ ಬೇಷಿತ್ಪ. ನಂದು ಫಸ್ಟ್ನೇ ಬಾಲಿಗೆ ಮಿಡಲ್ ಸ್ಟಂಪ್ ಮುರಿದು ಹೋತ. ಸುಮ್ಕೊಂಡ್ರಿ ನೀ. ಹುಡುಗಿ ಬಾಳ ಬಿರುಸಿದ್ದಂಗ ಕಾಣ್ತದ ಬಾಯಾಗ. ನಾ ಎಲ್ಲ ವಿಚಾರ ಮಾಡ್ತಾನ. ಲಕ್ಷ, ನೀ ಏನ್ ಮನುಷ್ಯ ಅದೇನ್ ದನಗೆ ಮಗನ? ನಿನ್ನ ಮಗಳು ಏನ್ ಬಿರುಸೈತು ಬಾಯಾಗ? ಹೆಣ್ಣು ಮಕ್ಕಳಂದ್ರೆ ಹಿಂಗ ಬಳಸ್ತಾರ ಕೂರ್ಸಾಲ್ಯ.
ಪೋರ್ ಜರ ಸಣ್ಣದೈತ್ ಬಾಬಾ, ತಿಳ್ಕೊಬೇಡ್ರಿ ಅಂತಪ್ಪ. ನಾ ಎಲ್ಲಾ ತಿಳಿಸಿ ಹೇಳ್ತಾನ ಬಾಬಾ.
ಪೋರಿ ಸಾಣದ ಇದು? ನಿನ್ನ ಬಾಯಾಗ ಬೂಟಿಟ್ಟು ಬಡ್ದನ ಮಗನ.
ಹೋಯ್ದು ಬಾಬಾ.
ಏನೋ ಸಾಲೆ ಬಾಂದ್ರಕ್ಕೆ ಬಚ್ಚೆ ಬೋಡ್ಸಿಕೆ. ಏನು ತಿಳ್ಕೊಂಡ್ರು ಮಕ್ಕಳ್ರೆ ಕಿಮ್ಮತ್ನಾಗೆ ಬೇ ಸಾಲೆ ಬಾಂದ್ರಕ್ಕೆ ಬಚ್ಚೆ ಬೋಡ್ಸಿಕೆ. ಚೇರ್ಮನ್ ಬೇ ಸಾಲೆ ಚೇರ್ಮನ್ ಹೈ. ಸಾಲೆ ಬಾಂದ್ರಕ್ಕೆ ಬಚ್ಚೆ ಬೋಡ್ಸಿಕೆ. ಪೂಚ್ ಬೇ ಸಾಲೆ ಪಟ್ನ ಪೂಚಕಿಗೆ.
ಕಾಶ, ಈಗ ಊರಾಗ ಚೇರ್ಮನ್ ಆಗಿದ್ ಹೋಯ್ದು.
ಹಾ. ಏ ಮಗನ, ಊರಾಗ ಅಟ್ಟ ಅಲ್ಲ, ಕರ್ನಾಟಕ ಚೇರ್ಮನ್ ಹೈ, ಮಹಾರಾಷ್ಟ್ರ ಮೆಂಬರ್ ಹೈ, ಆಂಧ್ರ ಅಧ್ಯಕ್ಷ ಹೈ, ಕೇರಳ ಸದಸ್ಯ ಹೈ.
ಹಾ.
ನಿಮ್ಮಿಬ್ಬರು ಬಾಯಾಗ ನನ್ನ ಬೂಟ್ ಹೈ. ಸಾಲೆ ಬಾಂದ್ರಕ್ಕೆ ಬಚ್ಚೆ ಬೋಡ್ಸಿಕೆ ಕಿಮ್ಮತ್ನಕ್ಕೆ ಬೇ ಸಾಲೆ ಪೂಚ್ ಬೇ ಸಾಲೆ ಪಟ್ನ ಪೂಚಕಿಗೆ.
ಅಯ್ಯ ಅನ್ಕಾಶ, ಇಷ್ಟೆಲ್ಲ ಕಡೆ ಚೇರ್ಮನ್ ಅಂತ ಹೇಳ್ತೀವಿ ಬಾಬಾ.
ಹಾ.
ಆದ್ರೂ ಒಂದ್ ಕಾಲಾಗ ಬೂಟ, ಒಂದ್ ಕಾಲಾಗ ಅವ್ವಗಳು ಚಪ್ಪಲ್ ಹಾಕೊಂಡಿದ್ಯಲ್ಲ ಓ ಬಾಬಾ.
ಹಾ. ಹಾ, ಒಂದ್ ಕಾಲಾಗ ಬೂಟ್ ಹೈ, ಒಂದ್ ಕಾಲಾಗ ಲೇಡೀಸ್ ಚಪ್ಪಲ್ ಹೈ. ಇತ್ರನು ಎರಡು ತುಡುಗ್ ಮಾಡಿದ ಹೈ. ಯಾಕಂದ್ರೆ ಚಪ್ಪಲ ಬೂಟ ತಗೊಳಕ್ ನಮ್ಮಂತೆ ರೊಕ್ಕ ನೈ. ಆದ್ರೂ ನಾ ಚೇರ್ಮನ್ ಹೈ. ಸಾಲೆ ಬಾಂದ್ರಗೆ ಬಚ್ಚ ಬೋರ್ಸ್ಗೆ ಪೂಚ ಬೇ ಸಾಲೆ ಪಟ್ನ ಪೂಚಕಿಗೆ.
ಕಶ ಅದು ಹೋಗ್ಲಿ ಬಿಡು ಬಾಬಾ.
ಹಾ.
ಒಳಗೊಂದು ಬನೇನಾರೇ ಹಾಕೊಂಡು ಬರಬಾರ್ದು ಏನ್ ಬಾಬಾ?
ಎಲ್ಲಿ ಬನೇನ ಬನೇನ ನೈ.
ಮತ್ತ ಥಂಡ ಹತ್ತಿರ ಹಂಗ ಮಾಡ್ತಾಯ್?
ಥಂಡ ಹತ್ರ ಹೊಯ್ಕೊತ್ ಹೋಗು ಹೈ. ಹಾ, ಉಟ್ಕೊಳಕ ಅಂಗಿನೇ, ಹಾಕೊಳಕ ದೋತ್ರ ನೈ. ಆದ್ರೂ ನಾ ಚೇರ್ಮನ್ ಹೈ. ಸಾಲೆ ಬಾಂದ್ರಕ್ಕೆ ಬಚ್ಚ ಬೋರ್ಸಿಗೆ ಹೊಟ್ಟೆ ಹಸದು ಹೊಯ್ಕೊಳಕತ್ತೈತೆ ಮಂಗ್ಯನ ಮಕ್ಕಳ್ರೆ. ಬರೋಣ ಕೂಳಿಲ್ಲ, ನಾಷ್ಟಾ ಇಲ್ಲ. ಆ ಆಟ ಹಚ್ಚಿರ ನಮ್ಮ ಮಕ್ಕಳ್ರೆ. ಕತ್ತಿ ಉಚ್ಚಿ ಅಂತ ಚಾ ಕೊಟ್ಟ ಆಕೆ ಗದಿ ಚಪ್ಪಲ್ ಪೈಜಲ್ ಕಾಯಿ ಚಪ್ಪಲ್ ಪೈಜಲ್ ಕಾಯಿ ಚಪ್ಪಲ್ ಪೈಜಲ್ ಕಾಯಿ ಹಾಡ ಹಾಡ್ತಾಳಕಿ. ನಮಗೇನು ಹಾಡಕ್ ಬರುದಿಲ್ಲ. ನಾವು ಬೂಟ್ ಪೈಜಲ್ ಕಾಯಿ ಬೂಟ್ ಪೈಜಲ್ ಕಾಯಿ ಬೂಟ್ ಪೈಜಲ್ ಕಾಯಿ. ನೀ ಮೌನ ಸಾಲೆ ಬಾಂದ್ರಕ್ಕೆ ಬಚ್ಚ ಬೋರ್ಸಿಗೆ ಕಿಮ್ಮತ್ತಿಗೆ ಸಾಲೆ ಪೂಚ್ ಬೇ ಸಾಲೆ ಪಟ್ನ ಪೂಚಕಿ.
ಅದು ಹೋಗ್ಲಿ ಬಿಡು ಬಾಬಾ.
ಹಾ.
ಈ ಚಡ್ಡಿ ಕಸಿ ಯಾಕೆ ಕೊಳ್ಳಾಗ ಹಾಕಿದ್ವಿ ಬಾಬಾ?
ಆ ಚಡ್ಡಿ ಕಸಿ ಕೊಳ್ಳಾಗ ಹೈ. ಈ ಕಸಿ ತೆಗೆದ್ರೆ ನನ್ನ ಚಡ್ಡಿ ಇಲ್ಲೇ ಕಳೆದು ಬೀಳ್ತದ ಹೈ. ಯಾಕಂದ್ರೆ ಚಡ್ಡಿ ಪಡ್ಡಿ ತೊಳಕ್ ನಮ್ಮ ತೆಗ ರೊಕ್ಕ ನೈ. ಆದ್ರೂ ನಾ ಚೇರ್ಮನ್ ಹೈ. ಸಾಲೆ ಬಾಂದ್ರಕ್ಕೆ ಬಚ್ಚ ಬೋರ್ಸಿಗೆ, ಹಳ್ಳ ಬೋರ್ಸಿಗೆ, ಹುಚ್ಚು ಬೋರ್ಸಿಗೆ, ಕರಿ ಬೋರ್ಸಿಗೆ, ಎಲ್ಲ ತರ ಬೋರ್ಸಿಗೆ. ನಿಮ್ಮ ಮೌನ ಪೂಚ್ ಬೇ ಸಾಲೆ ಪಟ್ನ ಪೂಚಕಿ.
ಕಾಶ, ಸಾರ್ಕ ಪೂಚ್ ಪೂಚ್ ಅಂತೀಯಲ್ಲ ಬಾಬಾ, ಹಂಗಂದ್ರೆ ಯಾನ್ ಬಾಬಾ?
ಹಾ. ಹಾ. ಸಾರ್ಕ ಪೂಚ್ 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 ಅಂದ್ರ ನಿಮ್ಮ ಪುಚ್ಚಾಕಿತ್ತಿ ಬಡಿ.
ಹಾ.
ಮೌನ ಆಟ ಹಚ್ಚಿರ ಮಕ್ಕಳ್ರೆ. ಬಂದ 3 ತಾಸಾಗಿತ್ತು, ಹೊಟ್ಟಿಗೆ ಕೂಳಿಲ್ಲ, ನಾಷ್ಟ ಇಲ್ಲ. ನೀ ಮೌನ ನಾವೇನ್ ಮನುಷ್ಯರಿಗೆ ಹುಟ್ಟಿಲ್ಲ? ನಿಮ್ಮ ಕಣ್ಣಾಗೇನ ದನಕ್ಕೆ ಹುಟ್ಟಿದಂಗ ಕಾಣಕತ್ತೀವ ನಾವು? ನೀ ಮೌನ ಆ
ಕಾಶ, ಹೊಟ್ಟೆ ಹಸದ್ರ ಬಾಬಾ ಬರ್ತ ಖಾನಾವಳ್ಯಾಗ ಊಟ ಮಾಡಿ ಬರ್ಬಾರ್ದು ಅನ್ ಬಾಬಾ?
ಕಾನ ಒಳಗೆ ನಮಗೆ ಉದ್ರಿ ಕೊಡ್ತಾರ ಹೋ ಮಗನ? ನಾವೇನು ಎತ್ತಿನ ಹೆಂಡಿ ತಿನ್ನೋಣಕ್ಯಾ? ಸಾಲೆ ಬಾಂದ್ರಕ್ಕೆ ಬಚ್ಚ ಫೋಡ್ಸಿಕೆ ಕಿಮ್ಮತ್ತಿಗೆ ಬೇ ಸಾಲೆ. ನಿನ್ನ ಮಗಳು ಡೈರೆಕ್ಟ್ ಬಾಲ್ ಸ್ಟಂಪಿಗೆ ಹೋಗಿತ್ತಾಳ. ಈಗ ನಮ್ಮ ಸ್ಟಂಪ್ ಮುರಿದು ಸತ್ಯನಾಶ ಹೋಗಯ್ಯ. ನೀವೇನು ಕೊಡಿಸ್ಕೊಡ್ತೀರಿ ಕ್ಯಾ ಮಕ್ಕಳ್ರಿ?
ಕಾಶ, ಈಗ ನಿನ್ನ ಸ್ಟಂಪ್ ಮುರಿದ ಹೋಯ್ತೇನು ಬಾಬಾ?
ಆ ಮುರಿದು ಸತ್ಯನಾಶ ಆಗೈತಿ.
ಹೋದ್ರೆ ಹೋಗ್ಲಿ ಬಿಡು ಬಾಬಾ.
ಹಾ.
ಗದ್ದಳ ಜಾತ್ರೆಗ ಒಂದು ಹೊಸ ಸ್ಟಂಪ್ ತಗೊಂಡ್ರ ಆಯ್ತು ಬಿಡು ಬಾಬಾ.
ಹೊಸದೇನ್ ತಗೋತಿ ಹೋ ಮಗನ? ಕಂಪನಿ ಸ್ಟಂಪ್ ಅದ.
ಹಾ ಹಾ ನಡೆಯಂಗಿಲ್ಲ.
ಒಮ್ಮೆ ಮುರಿತಂದ್ರ ಮುಗಿತ. ಮತ್ತ ಮರು ಜನ್ಮದಾಗ ಹೊಸ ಸ್ಟಂಪ ತಗೊಂಡು ಬರ್ಬೇಕ. ನೀ ಮೌನ ಸಾಲೆ ಬಾಂದ್ರಿಕೆ ಬಚ್ಚ ಬೋಡ್ಸಿಕೆ ನಾವಂದ್ರ ನೀ ಕಿಮ್ಮತ್ತಿಲ್ಲ ಸಾಲೆ. ಪೂಚ್ ಈ ಮಂಗ್ಯನ ಮಗ ಹೊಯ್ಕೊತ್ ಹೋಲಿ. ಇನ್ನು ನನ್ನ ಬದಲ ಪೂಚ್ ಮಾಡ್ಕೊಂಡ್ರೆ ಈಕಿನ ಆಕಿನ ನಾನು ಮಾಡ್ಕೊಳ.
ಆಯ್ತು ಆಯ್ತು ಬಾಬಾ,
ನಾವು ನನ್ನ ಬದಲ ಪೂಚ್ ಆಕಿಗೆ.
ಆಯ್ತು ಬಾಬಾ, ನಿನ್ ಬದಲ ಹೇಳ್ತೀನಿ ಬಾಬಾ.
ಹಾ, ಹೇಳ.
ರಾಧಾಬಾಯಿ, इकडं जरा बघ बाई.
ही माणूस आहे ना, लय मोठा मोठा सावकार आहे बाई.
ಹಾ. ಏ, ಬಾಳ ಕೆಟ್ಟ ಹುಚ್ಚುಳಿ ಮಗ I by.
ಹಾಕೊಳ್ಳಾಕ ಅಂಗಿ नाही, ಉಟ್ಕೊಳ್ಳಾಕ ಧೋತ್ರ नाही.
ಹಾ.
ह्याच पोट बघ बाई, पोट.
ಆ ಈ ಪೋಟ ಬಾಳ ತಿಂಡಿ ಪೋಟ್ ಹೈ. ಇದು ಪೂರಾ ಸೌಳ್ ಐತೈತಿ, ಸೌಳ್ ಸೌಳ್. ನಿಮಗೇನ್ರಿ ಬೆಳೆಯಂಗಿತ್ತಂದ್ರೆ ಡಬಲ್ ಪಲ್ಟಿ ಹೊಡ್ರಿ, ರೂಟ್ರ್ ಹೊಡ್ರಿ. ಕೂದಲು ಭಾಳ ಅದಾವು ಅವು. ಇವು ಮುಂದಿನ ಡೋಜರ್ ಹಚ್ಚಿ ಪೂರಾ ಕೆತ್ತಿಸ್ಬಿಡ್ರಿ. ಈಚೆ ಕಡೆ ಇಟ್ಟು ಗೊಬ್ಬರ ಹಾಕ್ರಿ, ಕಬ್ಬು ಹಚ್ಚರ್ ಕಬ್ಬು ಹಚ್ರಿ, ದ್ರಾಕ್ಷಿ ಹಚ್ಚರ್ ದ್ರಾಕ್ಷಿ ಹಚ್ಚರಿ. ಮೊನ್ನೆ 75 ಟನ್ ಕಬ್ಬು ತೆಗೆದನ, 6 ಟನ್ ಮಣಗ್ ತೆಗೆದನು. ಸಾಲೆ ಬಾಂದ್ರಕ್ಕೆ ಬಚ್ಚೆ ನಾನು ಹೊಟ್ಟಿಗೆ ಸಹಿ ಮಾಡ್ತೀಯ ಮಂಗ್ಯನ ಮಗನ. ಸಾಲೆ ಬಾಂದ್ರಕ್ಕೆ ಬಚ್ಚೆ ಬೋಡ್ಸಿಕೆ ಪೂಚವೇ ಸಾಲೆ ಪಟ್ನ ಪೂಚ.
ಹೇಳ್ತಾನ ಬಾಬಾ, ಹೇಳ್ತಾನ.
ನನ್ನ ಬದಲ ಪೂಚ.
ರಾಧಾಬಾಯಿ, ही माणूस आहे ना, कर्नाटक चेअरमन आहे आणि
ಹಾ. ಏ ಮಗನ, ಹಿಂದ ಮುಂದಾದ್ರೆ ನಿನ್ನ ಬಾಯಾಗ ನನ್ನ ಬೂಟ್ ಹೈ. ಸೀರಿಯಲ್ ಪ್ರಕಾರ ಬರ್ಬೇಕವ.
बरोबरी बाबा, सीरी प्रकार ಹೇಳ್ತೀನಿ ಬಾಬಾ.
ಹಾ. ಹಾ, ಆತಳ ಸಿರಿ ಪ್ರಕಾರ, ಸೀರಿಯಲ್ ಪ್ರಕಾರ ಹೇಳು ಯಪ್ಪ. ಹಾ.
ಬಾಬಾ, ನೀ ಅಲ್ಲಿಗೆ ಜರ ಹೊಳ್ಳಂಗಿಲ್ಲ ಬಾಬಾ.
ಹಾ, ಸೀರಿಯಲ್ ಪ್ರಕಾರ ಬೇಕಾವ.
ಹೇಳ್ತಾನ ಬಾಬಾ.
ಎಲ್ಲಿ ಕಟ್ಟ ಕರ್ವಿಂಗ ಕ್ರಾಸ ಏನೋ ಹತ್ಬಾರ್ದು. What direct one way bypass ಆಡಿದ್ರೆ ನಾವು ಶಂಬರ್ಸ್ ಬಿಡಿ ಏಕ ಹೋಗ್ಬೇಕ. ಹಂಗ ಹೇಳ.
ಆಯ್ತು ಬಾಬಾ, ಹಂಗ ಹೇಳ್ತೀನಿ ಬಾಬಾ.
ಹ್ಞೂ, ಹಾ, ಹೇಳ.
ಬೈ, ही कर्नाटक चेअरमन आहे, महाराष्ट्र मेंबर आहे, केरळा सदस्य आहे, आंध्रा अध्यक्ष आहे.
ಶಬಾಷ್. ಹೌದು. ಶಬಾಷ್.
बघ बाई, चेअरमन कसं वाटते तुला?
पप्पा, मला चेअरमॅन नको.
ಪಪ್ಪ ಮೇಲೆ ಚೇರ್ಮನ್ ನಕ. ಚೇರ್ಮನ್ ಹೆಂಗ್ ಮನ್ಸಿಗೆ ಬಂದ ನಿನಗ? ಯಾಕಂದ್ರ ಚೇರ್ಮನ್ ಆ ಜರ್ಸಿ ಆಕಳ ಹೈ, ಈ ಮಗ ಕಿಲಾರಿ ಹೋರಿ ಹೈ, ಇವನ್ನರೇ ಮಾಡ್ಕೋ ಹೈ, ನಾ ಹಂಗ ಹೊಯ್ಕೋ ತಕ್ಕು ನೈ. ಯಾಕಂದ್ರ ನಾ ಚೇರ್ಮನ್ ಹೈ. ಸಾಲೆ ಬಾಂದ್ರಿಕೆ ಬಚ್ಚೆ ಬೋಡ್ಸಿಗೆ ಪೂಚವೆ ಸಾಲೆ ಪಟ್ನ ಪೂಚಕಿಗೆ.
ಆಯ್ತು ಬಾಬಾ, ಹೇಳ್ತೀನಿ.
ಹಾ.
ರಾಧಾಬಾಯಿ, ಚೇರ್ಮನ್ ಒಟ್ नको बाई. बरं राहू दे, सोड बाई. पलीकडचं पोरा बघ बाई, बूट घातलंय, पॅन्ट घातलंय, कोट घातलाय, चष्मा घातलाय. राधाबाई, सेम ದೊಡ್ಡಮನಿ ಶಿವರಾಜ್ ಕುಮಾರ್ ಬಾई. बघ बाई, किती छान दिसते.
ಪ್ಯಾಂಟ್ ಗಾಟ್ಲಾಯ್, ಕೋಟ್ ಗಾಟ್ಲಾಯ್, ಬೂಟ್ ಗಾಟ್ಲಾಯ್, ಚಸ್ಮಾ ಗಾಟ್ಲಾಯ್, ಎಲ್ಲ ಗಾಟ್ಲಾಯ್. ಅವೆಲ್ಲ ಬಾಡಿಗೆ ಹೈ. ಇವು ಎರಡು ನನ್ನ ಸ್ವತಃ ಸ್ವಂತ ಹೈ.
ಕಾಶಾ.
ಆ.
ಬಾಡ್ಗಿ ಅಂದ್ರ ಹೊಸಾವೇನ್ ಬಾಬಾ?
ಹಾಯಪ್ಪ, ಬರೋತ್ನಾಗ ಅಗದಿ ಸ್ಟೈಲ್ ಮೇಲೆ ಹಾಕೊಂಡು ಬರೋದಾ, ಹೊಳ್ಳಿ ಹೋಗೋತ್ನಾಗ ಕೊಟ್ಟು ಹೋಲಿಕೆ ಚಪ್ಪಲ್ ಹೆರಂಗ್ ಬಿಡಿಸ್ಕೊಳ್ದು.
ಹಾ.
जाऊ दे, सोड बाई. बघ बाई, पोरगा कसा आहे बघ. लक्ष्मीकांत बिर्डे सर काय. नको म्हणू नको, लगीन करून घे.
जा, मला लाज वाटते.
ए, पटला रे पोरगा पटला.
ಕಾಶಿನಾಥ.
ವಾ.
ಏನಂದಳು?
ಮಾಡ್ಕೊಳಕ್ ಹೂ ಅಂದಳು.
ಹಿಂಗ್ಯಾಕೆ ಕೂಗ್ಲಕತ್ತು? ನಾವ್ ಇಲ್ಲಿ ಬ್ಯಾಟಿ ಆಡಕ್ ಬಂದೀವಿ, ಆ ಮಗನ ಕನ್ಯೆ ನೋಡಕ್ ಬಂದೀವಿ, ಸುಮ್ ಕುಂಡ್ರ ಒಂದಿಟ್ಟ. ಲಕ್ಷ್ಯ, ನಮ್ಮ ಹುಡುಗ ಮಾತ್ರ ಒಟ್ಟ ಕೂಗ್ ಹೊಡ್ಲಾಕತ್ತೈತಿ. ಇನ್ನೊಂದು ಸ್ವಲ್ಪ ಲೇಟ್ ಮಾಡಿದಂದ್ರೆ ಬೆಕ್ಕಿನ ಗತೆ ಕಾಲಕ್ಕಿದ್ರಿ ಇದ್ರ ಮಾಡ್ಕೋತತಿ. ಪಟ್ನ ಹೇಳಿ ಹುಂಡ ಇಟ್ಕೊಡ್ತಿ.
ಯಾನ್ ಕೊಡ್ಲಾಕ ಯಾನ್ ಐತ್ ಬಾಬಾ, ನಿನಗೂ ಕೂನಿ ಐತಿ.
ಹಾ.
ಕಾಯಿ ಕನ್ಯಾ ಕೊಡ್ತೀನಿ ಬಾಬಾ, ಮಾಡ್ಕೊಂಡ್ ಬಿಡ್ರಿ ಅಲ್ ಬಾಬಾ ಪೋರಿಗೆ.
ಕಾಯಿ ಕಣ್ಣೆ ಹೆಂಗೋ, ಹುಡುಗ ಕೋಟ್ಯಾಧೀಶ್ವರದಾನ, ಅವಂಗೊಂದು 10 ಲಕ್ಷ ರೂಪಾಯಿ ಹುಂಡ, ನನಗೊಂದು ತೊಲಿ ಬಂಗಾರ ಹಾಕ. ಎಲ್ಲ ಹುಚ್ಚು ಸುಳಿ ಮಕ್ಕಳ್ರಿ ಇವನವನು ಹಾಕವ್ರಲ್ರಿ ಇವ್ರು, ಇದ್ದದ ಕಸುಗಳು ಮಕ್ಕಳದಾರ ಇವ್ರು. ಅವನವನು ಅಡವಿ ಚೊಂತ್ರಾಗ್ಯಾರ ನೋಡ. ಇವನವನು ಇವನು ಕೂದ್ ನೋಡ, ಅವನವನು ಕುದ್ರಿ ಬಾಲ ಬಾಲಾಗ್ಯಾವ. ಮಂಗ್ಯನ ಮಗನ ತಂದ ಮೀಸಿಲ್ಲ ಏನಿಲ್ಲ, ಒಂದು 36 ಮೀಸಿರ್ಬೇಕು ಈ ಮಂಗ್ಯನ ಮಗನು. ಕೆಟ್ಟ ಹಾರಾಡ್ಲಕತ್ತಾನ ಇವನು ಅವನು ಇವನು.
ಹುಂಡ ಬಿಲ್ಲ ಪಂಡ ಬಿಲ್ಲ, ಪೋರಿ ಒಂದ್ ಕೊಡ್ತೀನಿ ನೋಡು.
ಹಾ.
ಮಾಡ್ಕೋತಿದ್ರು ಮಾಡ್ಕೋರಿ, ಇಲ್ಲ ಅಂದ್ರೆ ಜಾಗ ಖಾಲಿ ಮಾಡಿ.
ಗೋಪಿನಾಥ, ಹೆಂಗ್ ಮಾಡುದು? ನಿಮ್ಮ ಮಾವ ಏನು ಕುಡ್ದಿಲ್ಲತ್ತ, ಬರೇ ಕಾಯಿ ಕಣ್ಣಿ ಅಟ್ಟ ಕೊಡ್ದಂತ ಹೆಂಗ್ ಮಾಡುದು?
ಏ ಮರ, ಅವನು ಹುಂಡಾನು ಬೇಡ ಪಂಡಾನು ಬೇಡ, ಕಾಯಿನೂ ಒಂದು ಅವನ ಇಟ್ಕೊಳ್ಳಿ.
ಹಾ. ಹಾ ಹಾ ಹಾ. ನೋಡಲ್ಲಿ.
ಕನ್ಯಾ ಒಂದು ಕೊಟ್ರೆ ಸಾಕು, ಪಟ್ನ ಹೂ ಒಂದು ಮುಗಿಸ್ಬಿಡು ಮರ, ನೀ ಏನು ಹಚ್ಚಿದಿ?
ನೋಡಲ್ಲಿ. ಹಾ ಲಕ್ಷ್ಯ, ನಿಮ್ಮ ಮಳೆನೇನು ಬಿಡ್ತಾನ, ನೀ ಹೆಂಗ್ ಹೇಳ್ತಿ ಹಂಗ ಮಾಡತ್ತ. ಇವತ್ತು ಹೆಂಗಾದ್ರೂ ಮೂರ್ ಚಲೋ ಐತಿ, ಯಾದಿ ಮೇಲೆ ಶಾದಿ ಮಾಡಿ ಗಾದಿ ಏರ್ಸ್ಬಿಡುತ್ತ ನಡಿ.
ಗಾದಿ ಬೀಲ ಕೌದಿ ಬೀಲ, ಪೋರಿಗೊಂದು ಕೊಡ್ತೀನಿ ನೋಡು.
ಹಾ.
ಮಾಡ್ಕೋತಿದ್ರು ಮಾಡ್ಕೋರಿ, ಇಲ್ಲ ಅಂದ್ರೆ ಜಾಗ ಖಾಲಿ ಮಾಡ್ರಿ. ಜಾತ್ರೆಯಾಗ ಅದು ಕಡಿವೆ.
ಏ ಏ, ಏನ್ ಹಂಕತಿ ನಾವು ಗಂಟ ಬಿದ್ದೆ ನೀ ನಮ್ಮ.
ಏ, ಇರ್ಲಿ ಇರ್ಲಿ ಇರ್ಲಿ.
ಹಾ.
ಅವನ ಗಾದಿನೂ ಬೇಡ, ಅವನ ಕೌದಿನೂ ಬೇಡ, ಅವನ ರಗಟಿನೂ ಬೇಡ.
ಹಾ.
ಅದನ್ನೊಂದು ಕೊಟ್ರೆ ಸಾಕು.
ಹಾ.
ಪಟ್ನ ಮುಗಿಸಿ ನಿನ್ನ ಕಾಲು ಬೀಳ್ತೀನಿ, ಪಟ್ನ ಮುಗಿಸಿ ನಿನ್ನ ಕಾಲು ಬೀಳ್ತೀನಿ, ಪಟ್ನ ಮುಗಿಸಿ ನೀನು.
ನೀ ಅಂತೂ ಪೂರಾ ಕಬರ್ಗೆಟ್ಟಿ ಬಿಡು. ಅವನವನು ಬಿಕಾರ ಯಾರಿಗೆ ಬಿಸಿ ರೊಟ್ಟಿ ಸಿಕ್ಕಂಗಾಗೈತಿ. ನೀ ಏನು ಹೆಂಗಸರು ಕಂಡಿ ಇಲ್ವೋ ಮರಾಯ, ಮಾಡಿ ಮುಗಿಸ್ತೀನಿ ಬಿಡಪ್ಪ. ನನಗೆ ಏನು ಮಾಡೋದೈತಿ? ಕೌದಿನ ಬೇಡ ರಗಟಿನ ಬೇಡತ್ತ, ಒಂದು ಹರಕ್ ತಟ್ಟಾದ ನಡೀತೈತಿ ಅವಂಗ. ಮಾಡಿ ಮುಗಿಸ್ತೀನಿ ಬಿಡಪ್ಪ. ಲಕ್ಷ್ಯ, ಒಟ್ಟ ನೀ ಹೆಂಗ್ ಹೇಳ್ತಿಲ್ಲ? ಏ ಮಾತು ಕತಿ ನಡತ್ತೆ ಮಕ್ಕಳ್ರಿ, ಇಲ್ಲೇ ಹೊಕ್ಕಕ್ ಹೊಕ್ಕಕ್ ಮಾಡವ್ರನ್ನ. ನಾ ಲೈಸೆನ್ಸ್ ಸಿಕ್ಕರೆ ಸುಮ್ಮ ಕುಂಡ್ರೋ ನಿಮ್ಮ. ಲಕ್ಷ್ಯ, ನಿಮ್ಮ ಒಳ್ಳೆನೋ ಒಟ್ಟ ಏನು ಬೇಡತಾನ.
ಹಾ ಹಾ.
ನೀ ಹೆಂಗ್ ಹೇಳ್ತಿಲ್ಲ ಹಂಗೆ ಮಾಡ್ಬಿಡತ್ತ.
ನೀವು ಅಂದ್ರ ನಂದೇನೈತ್ ಬಾಬಾ, ನಡ್ರಿ ಅಲ್ಲ ಒಳೆ ಉತ್ಸುನು.
ಬರ್ರಿ ಹಂಗಾರ ವಾರ ಉತ್ಸುನತ್ತ.
ಬಾಬಾ.